Hi friends, welcome back to my channel. ಕಾಣೆದ ಚಾ ಪರ್ದು ಕುಲೊಂದಿನಿ. ಇನಿ ಚಾಕ್ ಬಜಿಲ್ ದಾಲ ತಿಂಡಿ ಮಂದಜೆ. ಇನಿ ಗ್ರಹಣ ಆತೆ, ಇನಿ ಐತಾರೆ, ಇನಿ ಗ್ರಹಣ. ಬೊಕ್ಕ ಇನಿ ಮಾಮಿನಕ್ಲು ಟೂರು ಪೋತಿನಕ್ಲು ಬರೊಂದುಲ್ಲೆರ್. ಉಡುಪಿ ಮುಟ್ಟ ಮುಟ್ಟಾಯರಿಗೆ ಒಂಜಿ ಮಧ್ಯಾಹ್ನ ಪತ್ತೊಂಚರಿ 12 ಗಂಟೆ ಬತ್ತ ಮುಟ್ಟೆ. ನನ್ನ ಚಾಪರಿಯರು ಉಂಡಿಗೆ ಅಕ್ಲೆ ಉಡುಪಿಡ್ ಐಡ್ದಕ್ಕ ಬರುವೆರಿಂಚಿ. ವರ್ಷನಕ್ಲು ಹೇರ್ ಕಟ್ ಪೋಯೆರ್. ವರ್ಷಗು ಮಸ್ತ್ ಹೇರ್ ಬತ್ತಿತ್ತುಂಡು. ಆಯಗ್ ಒನ್ ವೀಕ್ ಹೇರ್ ಗ್ರೋತ್ ಆಪುಂಡು. ಹೇರ್ ಮಾತ್ರ ದಪ್ಪ ಅತ್ತ, ಹೇರ್ ಮಾತ್ರ ದಪ್ಪತ್ತು ತೆಳು ಆಂಡ ಹೇರ್ ಬರ್ಪಿನ್ ಫಾಸ್ಟ್ ಆಯ್ಗ್ ಒನ್ ವೀಕ್ ಹೇರ್ ಬರ್ತಾ ಆಪುಂಡು. ಮಕ್ಕಳಿಗೆ ಎಕ್ಸಾಮ್ ಆಲ್ ಓದೊಂದುಲ್ಲ ರೂಮ್ ಅಂಚಲೆ ಡಿಸ್ಟರ್ಬ್ ಆಪುನ ಬೊರ್ಚಿ ಪಂದ್ ಯಾನ್ ಪಿದಾಯ್ಕುಲೊಂದು ಪಾತೆರ್ನು. ಅಂಚ ಇನಿ ನುಪ್ಪು ಒಂಜಿ ಕುಕ್ಕರ್ಡ್ ದೀಯೆ ಒಂಜಿ ಅರ್ಧ ಸೇರ್ದಾತ್ ಮಧ್ಯಾಹ್ನಗೆ ಇನಿ ಗ್ರಾಣ ವನಸ್ ಮನ್ಪು ಜೊತೆ ಬಯ್ಯಡ್ ಅಂಚ. ಬೊಕ್ಕೊಂಜಿ ಪಪ್ಪಾಯಿ ಮುರಣಿ 5 ದಿನ ಆಂಡ ಆ ಪಪ್ಪಾಯಿಗ್ ಕಂತದ ತಿನಿಯರೆ ಅಂದ್ ಕಂದಿನಿ. ಆಂಡ ಪಿದಾಡು ಎಲ್ಲನೇ ಉಂಡು, ಉಲೈ ಪರ್ಂದಿಜ್ಜಿ. ಕೋಡೆ ತಿನಿಯರೆ ಅಂದ್ ಕಟ್ ಮಂತೆ ತೂನಗ ಉಲೈ ಕಾಯಿ ಉಂಡು. ಅಂಚ ಅವೆನ್ ಅಂಚನೆ ಫ್ರಿಜ್ ದೀಯೆ. ಇತ್ತೆ ಅವೆನ್ ಮಧ್ಯಾಹ್ನ ಉಪ್ಪು ಕರಿ ಮನ್ಪು ಅಂದ್ ಕೆಂಪು ಮುಂಚಿ ಒಗ್ಗರಣೆ ಪಾಡ್ದು ಉಪ್ಪು ಕರಿ ಮನ್ಪೊಡು, ಲಾಯ್ಕ್ ಆಪುಂಡು. ಒಂಚೂರು ಸಾಂಬಾರ್ದ ಪೊಡಿಲ ಪಾಡೊಡು, ಟೇಸ್ಟ್ ಆಪುಂಡು. ಚೂರು ಚಿಪ್ಪೆ ಚಿಪ್ಪೆ ಇಪ್ಪುಂಡು, ಅಂಚ ಉನಿಯರೆ ಶೋಕ್ ಆಪುಂಡು. ಬೊಕ್ಕ ತೂವೊಡು ದಾದಾ ಮೇರ್ ಮೀನ್ ದೆತ್ತೊಂಡ್ರೆ ಪಂಡೇರು ಫ್ರೈ ಮನ್ಪು ಮಧ್ಯಾಹ್ನಕ್ಕೆ ತಕ್ಕ ಅಂದ್. ಕೋಡೆ ಎಟ್ಟಿ ದೆತ್ತೊಂದೆತೆ. ಅರೆಗ್ ಅರೆಗ್ ಫೋನ್ ಮಂತೆ, ಐಕ್ ಬಂಗುಡೆ ಉಂಡು ಪಂಡೇರು. ಇನಿ ಕೆಜಿಗ್ 100ಗೆ, ಯಾನ್ ಅರ್ಧ ಕೆಜಿ ಪಂಡೆ ಮಧ್ಯಾಹ್ನಕ್ಕೆ ತಕ್ಕ. ಅಂಚ ಅರ್ಧ ಕೆಜಿಗೆ 50ಗೆ ಬಂಗುಡೆಗಿತ್ತೆ. ಅವೆನ್ ದೆತ್ತೊಂದು ಫ್ರೈ ಮನ್ಪೊಡು. ಅತ್ ಪೊರ್ತನಗ ಮಮ್ಮಿನಕುಲ ರೀಚ್ ಆವೆರ್. ಮುರಣಿ ಗುರುವಾರ ಪೋತಿನಕುಲು ಇನಿ ಬರೊಂದುಲ್ಲೆರ್. ಇಲ್ಲಡ್ ಇತ್ತಿನಕುಲು ಇಜ್ಜೆಡ್ ಒಂಥರ ಬೋರ್ ಆಪುಂಡು. ಅಲ್ಪ ಪಾತೆರೊಂದು ಇಪ್ಪತೆ ಅಂಚ. ಏಪಲ ಪೋವೊಂದಿತ್ತುಂಡ ಗೊತ್ತಾಪುಜಿ, ಅಪರೂಪಗ್ ಪಿದಯಿ ಪೋನಗ ನಮಕ್ ಇಲ್ಲಡ್ ಇತ್ತಿನಕ್ಲೆ ಬೋರ್ ಬೋರ್ ಆಪುಂಡು. ಬೊಕ ಇತ್ತೆ ಗ್ರಾಣ ಆತೇನೆ, ಗ್ರಾಣಗ್ ಕದಿಕೆ ಕೊಯ್ದು ದೀಯೆ. ಉಂದೆನ್ ಮಾತೆಕ್ಲ ದೀಯೆರುಂಡು ನೀರುಗ್ ಫ್ರಿಜ್ಜದ ಮಿತ್ತ್, ಬೊಕ ಅರಿತ ಗೋಣಿಗ್, ಬೊಕ ಜೋಕುಲ್ನ ತಿಂಡಿದ ಬಾಕ್ಸ್ಗ್ ಮಾತ, ಬೊಕ ದೇವೆರೆಗ್ ಮಂಚವುಗು, ಮಂಚವು ಪಂಡ ದೈವ ದೇವೆರ್ನ ಮಂಚವುಗು ಮಾತ ಒಂಜೊಂಜಿ ಗರಿಕೆನ್ ದೀಯರೆ ಉಂಡು. ಬೊಕ ಎಲ್ಲ ಕಾಂಡೆ ಉಂದೆನ್ ದಕ್ಕುದು ಇಲ್ಲನ್ ಕ್ಲೀನ್ ಮನ್ಪುನು. ಅಂಬಿ ನೀರು ತಲ್ಪುವ ಅರ್ತದ ಒಚ್ಚಿದ್ ಅಂಬಿ ನೀರು ತಲ್ತುದು ನೆಲ ಮಾತ ಒಚ್ಚುನು. ಬೊಕ್ಕನೆ ಅಡಿಗೆ ಫಸ್ಟ್ ಮೀದ್ ಇಲ್ಲ್ ಕ್ಲೀನ್ ಮನ್ಪುನು. ಎಲ್ಲ ಒಂಜಿ ಸ್ಕೂಲುಗು ರಜೆ ಎಂಕ್ಲೆಗ್, ಅಂಚಾದ ಒಂಜಿ ಎಡ್ಡಂಡಿ ದಿನ ಟಿಫಿನ್ ಆವಡತೆ. ಟಿಫಿನ್ ದ ಬೇಲೆ ಆನಗ ಲೇಟ್ ಆತು. ಎಲ್ಲೆಂದು ಕುರಲ್ ಪಾಡ್ಯರೆ, ಕ್ರಿಶ್ಚಿಯನ್ ಸ್ಕೂಲ್ ಅತೆ, ಅಂಚ ಕುರಲ್ ಪಾಡ್ನ ಪರ್ಬಗ್ ರಜೆ ಕೊರ್ಪೆರತೆ. ಅಂಚ ಎಲ್ಲ ಎಂಕ್ಲೆಗ್ ರಜೆ ರಡ್ಡ್ ಜೋಕ್ಲೆಗ್ಲ. ಅವು ಒಂಜಿ ಎಡ್ಡೆನೆ ದಿನ ಗ್ರಹಣದಾನಿ ಕಾಂಡೆ ಅರ್ಜೆಂಟ್ ಅರ್ಜೆಂಟ್ ಬೇಲೆ ಆಪುಜಿ, ಬಂಗ ಬಂಗ ಆತು. ಅಂಚಾದ್ ಎಲ್ಲ ಆರಾಮ್ಸೆ ಬೊಕ ಒಂಜಿ ದೇವಸ್ಥಾನ ಮಾತ ಪೋಡುಂದುಂಡು. ತೂಕ ದಾದ ಪೂರ ಆಪುಂಡು ತೂಕ. ಫಸ್ಟ್ ಒಂಜಿ ದೇವೆರ್ನಡೆಗ್ ಅಂಚನೆ ನನ ಪೂರ ಕಿಚನ್ ದೇವೆರ್ನಡೆಗ್ ದೀಯೆ. ನನ ಮಂಚೊಗು ವರ್ಷ ಬತ್ತ ದೀವೆ. ಉಂದು ಪೂರ ಉಲಾಯಿ ದೀಪೆ.
ತಿಂಡಿ ದೆಕ್ಕ್, ಫ್ರೂಟ್ಸ್ ದೆಕ್ಕ್, ನೀರ್ಗ್, ಅಂಚನೆ ಫ್ರಿಜ್ಜಿಗ್. ಕದಿಕೆ ಮಾತ ಮಾತೆಕ್ಲ ದೀಯ ಮಿತ್ತ್ ಸಿಂಟೆಕ್ಸ್ಗ್ಲ ಪಾಡ್ದು ಬತ್ತೆ. ಅಂಚನೆ ಟ್ಯೂಷನ್ ಇತ್ತು ನೀನಿ ಇನಿ ಕಾಣೆನೆ ಟ್ಯೂಷನ್. ಬಯ್ಯಡ್ ಟ್ಯೂಷನ್ ದಿನ ಜೋಕ್ಲೆಗ್ ಟ್ಯೂಷನ್ ಹಿಡ್ದು ಪೋದು ಪಲಾರ ಮಾತ ದಿನ ಲೇಟ್ ಆಪುಂಡಿಗೆ. ಅಂಚ ಕಾಣೆನೆ ಟ್ಯೂಷನ್ ಮಂತಿನಿ ಅಂತ ಜೋಕ್ ರಜೆಟ್ ಇತ್ತೆರತ ಪಂದ್. ಅಂಚ ಟ್ಯೂಷನ್ದ ಬೇಲೆ ಆಂಡ್. ನಾನು ಒನಸ್ ಮನ್ಪೊಡು. ಒನಸ್ ಮನ್ಪರೆ ಮಾಮಿನಕುಲ ಬತ್ತೆರಿಗೆ. ನಾನು ಅಕುಲು ಬತ್ತದು ಅಕುಲು ಫ್ರೆಶ್ ಅಪ್ ಆದ್ ಉನ್ನಗೆಂತೂ ಲೇಟ್ ಆಪುಂಡು. ಎಂಕುಲು 12:30ಕ್ಕೆ ಒನಸ್ ಮನ್ಪೊಡೊಂದುಂಡು. ಅಂಡ ಎಂಕುಲು ಒನಸ್ ಮನ್ಪುನ ಒಂಜಿ ಒಂಜರೆ ಆವಿನಿ ಮಲ್ಲೆಜ್ಜಿ. ಅಂಚ ಬೊಕ ಬಯ್ಯಗ್ ನುಪ್ಪಿಜ್ಜಿ. ಯಾನ್ ಅರ್ಧ ಸೇರು ಅರಿತಾನೆ ಮಂದಿನಿ ನುಪ್ಪು ಒರಿಂಡ ಬೊಕ ರಾಕಿಗ್ ಆಪುಂಡು. ಬೊಕ ಬಯ್ಯಗ್ ಅವೇ ಪರ್ಂದ್ ಕನಪಾದೆ. ಅಂಚನೆ ಕಾಣೆ ಪೂರಿ ಬಾಜಿ ಕಂತುದಿತ್ತೆರ್. ಮೇರ್ ಐನ್ ಸಿಂಗಲ್ ಪೂರಿ ಕೇಂದಿನ್ಗೆ ಆರ್ ಅಂಗ ಹೋಟೆಲ್ದಾರ್ ಐನ್ ಕಟ್ಟು ಕಟ್ಟುದು ಕೊರ್ತೆರ್. 10 ಪೂರಿ ಬತ್ತಿನತೆ. ಅಂಚ ಅಂಚ ಯಾನ್ ಐನ್ ಎಂಕುಲು ಎಕಡೆ ತಿಂಡ ಬೊಕ್ಕ ಐನ್ ಫ್ರಿಜ್ಜಿಡ್ ದೀತೆ. ಅಂಚನೆ ಇತ್ತೆ ಬಯ್ಯಡ್ ಅವೆಲ್ಲ ತಿನ್ಪುನು. ಪೂರಿ ಎಲ್ಲ ಉಂಡು, ಬಾಜಿಲ ಉಂಡು, ಒಂಚೂರು ಬೆಚ್ಚ ಮಂತ್ ತಿನ್ಪುನು. ಬೊಕ್ಕ ಪರ್ಂದುಂಡು, ಅವೆನ್ ತಿಂದು ಕುಲ್ಲುನು. ಬೇಗನೆ ತೋಡು ಒಂಜಿ ಆಜರೆ ಕಂಡಲ್ ತಿನ್ನೋಡೊಂದುಂಡು. ಆಚರೆಗ್ ತಿಂಡಿ ತಿಂಡ ಬೊಕ್ಕ ಎಲ್ಲೆನೆ ಎಲ್ಲೆ ಫ್ರೆಶ್ ಅಪ್ ಆದ್ ಪೂರ ಕ್ಲೀನ್ ಮಂತುದು ಫ್ರೆಶ್ ಆದ್ ಅಡಿಗೆ ಮನ್ಪುನುಂದು. ತುಕ ದಾದ ಮಾತ ಆಪುಂಡು ತುಕ. ಮಾಮಿನಕುಲು ಬತ್ತೆರಿಗೆ ಒಯ್ಕ್ಲ ಎನ್ನ ವರ್ಷ ಒಂಜಿ ಕಾತು ಕುಲ್ದೆ ದೊಡ್ಡಂತು ತೂಯರ. ದೊಡ್ಡಂತು ಉಪ್ಪಿನೆಡ್ದು ದೊಡ್ಡ ದಾದ ಕಂದೆರಂದು ತುಯರೆ ಉಂಡ. ಹೆಕಾಡ್ಸುನ್ ಮಂದದೆ ಎಂಕ್ ದಾದ ಕಂತಿಪ್ಪೆರಂದು. ಅಂಚನೆ ಜೋಕ್ಲೆಗ್ ಒಂಜಿ ಅಂಚನೆ ಖುಷಿ ಎಲ್ಲ ಪಿದಾಯಿ ಪೋಂಡ ದಾದ ಕನಪೆರ್ ದಾದ ಕನಪೆರಂದು. ಅಂಚ ತೂಕ ದಾದ ಕನಪೆರಂದು. ವರ್ಷ ದೊಡ್ಡನಕುಲು ಬತ್ತೆರಿಗೆ ಮಂದಿರಕ್. ಪಪ್ಪಲ ತೊಂಬರ್ರೆ ಪೋಯರತ?
ಪೋಯೆರ್. ಕಾತೊಂದುಲ್ಲೆ.
ದಾಯೆಗ್? ದಾದ ದಾದ ಬೋಡಿತ್ತು ನಿಕ್?
ಎಂಕ್ ದಾದ ಎಂಕ್ ಅವೇ ಬೋಡುಂದಿಜ್ಜಿ. ದಾದ ಕನಪೆರ.
ಓ ಕಂತಿಟಲ್ ದಾಲ ಕಂದು ಜೆರಡ.
ದಾಲ ದಾಲೇಜ್.
ಬೇಜಾರಿಜ್ಜತ ದಾಲ ದೊಡ್ಡ ಕನವೆರ?
ಕನವೆ.
ದೊಡ್ಡದಲ್ಲ ಕನವೆರ ಕನವಯರ?
ಕನವೇರ್.
ದಾಯೆ ಪಂಡರಿಗ್ ಅಲ್ಡ ಹಿಂದಿ ಬರ್ಪುಜತ, ಅರೆಂಚ ಶಾಪಿಂಗ್ ಮನ್ಪುನು ಅತ? ಕನವಯರ್.
ಅವಲ ಮಹಾರಾಷ್ಟ್ರ ಸೈಡ್ ಅತೆ. ಬೊಕ್ಕ ಒಂಥರ ಬೇತೆ ಹಿಂದಿ ಅಕ್ಲ.
ಮರಾಠಿ. ಓದುದಾಂಡ?
ನಾನಾಡ.
ಎಕ್ಸಾಮ್ಗೆ ರೆಡಿ?
ರೆಡಿ.
ರೆಡಿ ದಾಲೆಜ್ಜಿ ಕನ್ನಡಡು ಒಂಜಿ ಅಡಿ ಒತ್ತಿಜ್ಜತ? ದಾಯ ಮಿಸ್ಟೇಕ್ ಮನ್ಪುನು ವರ್ಷು?
ಅಡಿಯೊತ್ತು ಮಾತ್ರ.
ಅಡಿ ಹೊತ್ತು ಮಿಸ್ಟೇಕ್ ಮನ್ಪರ್ನೆ ಬಲ್ಲಿ. ಬೇಗ ಇತ್ತೆ ಮುಗಿಯೋಡು ಎರಡು ಮೂರು ವಾಕ್ಯ ಕೇನುವೆ. ಟ್ಯೂಷನ್ ಮುಗಿಂಡಲ್ಲ, ಇಲ್ಲದ ಟ್ಯೂಷನ್ ರಾತ್ರಿ ಮುಟ್ಟಲುಂಡತ? ಬ್ಯಾಗ್ ವರ್ಷಲ್ಗ್ ಅದಾ? ವರ್ಷಲ್ನ ಟ್ಯೂಷನ್ ರಾತ್ರಿ ಮುಟ್ಟಲ್ಲ ಚಾಲ್. ಓಕೆ, ಬೇಗ ಮುಗಿಬೋಕಿತ್ತು. ದೊಡ್ಡ ಬನ್ನಾಗ ದಾದ ಕಂದಾರ್ ದಾದ ಕಂದಾರ್ ದಾರ್ನ ಬೆರಿಯ ಪೋರೆಜ್ಜ.
ಪಂಡರಪುರ ತಕುಲ್ ಬತ್ತೇರು. ಫ್ಯಾನ್ ಬಂದನ್ ಪೋಷ್. ತೂರು ಪೋತಿನಕುಲ್ ಬತ್ತೇರು. ಬತ್ತ ಪೊಗ್ಗಿಲಕ್ಕನೆ ಜೋಕುಲು ದಾದ ಮಾತ ಕಂದರಂದು.
ಎಂಕುತುಲೆ.
ಒಂದು ವರ್ಷನಗೆ ಒಂದು ಅಂಚಿನ ಲೀಚುನ ತಶ್ಪ ವರ್ಷ ಒಂದು ಲೀಚುನ.
ಒಂದು ಲೀಚು.
ಬೊಕ್ಕ ನೆಟ್ಟೆಂಚಿನ ಊದು ಬತ್ತಿ, ಕರ್ಪೂರ, ಅಂಚಿನ ಪುರ, ಕಲ್ಸಕ್ಕರೆ, ದ್ರಾಕ್ಷೆ, ಬೊಕ್ಕ ಅವು ಕಾಜಿ ತೋಷ್ಪಾವು ಚಿನ್ನು. ಒಂದು ಲೀಚು ಕೊಂಜ ಅಂಗಿಗೆ, ಒಂದು ಲೀಚು ಪ್ಯಾಂಟ್ ಎಲ್ಲಿ ಅವು. ಒಂದು ಮಗಲಿಗ ತೋಷ್ಪ ಪುಲ್ಲಿಗ್ ರಡ್ಡ್ ಅಂಚಿನ ಕಾಜಿ. ಅವು ಎಂಕ್ ಇಂಚೆ ತುಪ್ಪ ಎಂಕುಲ ಹೆಚ್ಚುಗ್ಲ ಕಾಜಿ. ಕಾಜಿ ತುಪ್ಪ ಇಡ ಕೊರೆನ ಕೈಕ್.
ಅವೆಂಚಿನ?
ಒಂದೊಂಜಿ.
ಎಂಚಿನ ದೊಡ್ಡ?
ಇಂದ ಇಂದ ಐಟ್ ಪಾಡವ ತುಗ. ಬೊಕ್ಕ ಒಂದು ಅರ್ನ ಮಗಕ್ಕಿಗೆ ಕೈಕ ಕಟ್ಟಾರೆ. ಇಂಚ.
ಮಸ್ತ್ ಶೋಕ್ ಉಂಡು ಬಟ್.
ಇಂಚಿನ ರಡ್ಡು ಕಾಜಿ ಒಂಜಿ ಅಲ್ಲಿ ಕೈಕ್ ಪಾಡೊಂದಲ್. ಪ್ರಸಾದ ಕಲ್ಸೆಕ್ಕರೆ, ದ್ರಾಕ್ಷಿ ರಡ್ಡು ಕಟ್ಟು. ಇದು ಅಗರ್ಬತ್ತಿ ಕೊಂಡು ಅಗರ್ಬತ್ತಿ ಅತ್ತು ಧೂಪ ಧೂಪ. ಇಂದುಲ ಧೂಪ. ಒಂದು ಊದುಬತ್ತಿ. ಬೊಕ್ಕ ಇಂಚ ಪ್ರಸಾದ ಉಂಡು ದಾದನ ಸ್ವೀಟ್ ದಲಕ ತೂವೊಡು ದಾದಂದು. ಉಂದುಲ ಪ್ರಸಾದ.
ದೊಡ್ಡ ಮನೆ ತಂದೆರಾ?
ಒಂದು ಎಂಕಲ್ನ ಶಾಪಿಂಗ್, ಎನ್ನ ಮಾಮಿನ ಶಾಪಿಂಗ್.
ಕಟ್ಟೆ ಗೊತ್ತಿಜ್ಜಿ, ದೊಡ್ಡ ಕಟ್ಟೆ.
ಅಮ್ಮ, ಎಂಚೆತ್ತು ನೀ ಟೂರು? ರಷ್ಯಾ.
ಪಂಡನೂರು ಟೊಯ್ತೊಂದು ಹೊತ್ತಾಡು ಸೋಬ ಕೇನು ವರಲ್ಲ. ಕೇನಿ ಕಿರುಕುಲು ಬದನಿ ಆಯ್ತಿರಟಿ ಪ್ರಮೀಲ ಆ ಲಪ್ಪ ಹಂಗ ಆಗಲೆತ್ತ ಅಲ್ಲೇನು ಬೊಕ್ಕ ದೀಕ್ಷ ಅಂದ್ರೆ ಸಾಲು
ಆತು ರಷ್ಯಾ.
ದುಡೆ ಗಣಪತಿ ಕೆರೆಗೆ ಕತ್ತೆಗ ಕುಲ್ದೆ ಸ್ಯಾಂತಿರ ಕೈಯ ಪೋತಿನ. ಸ್ಯಾಂತಿ ಕೊಟ್ಟು ನಾನು ಯಾಂಗಿ ಒಟ್ಟಾಯಿ.
ಬೊಕ್ಕ?
ಬೊಕ್ಕ ಮಕ್ಕಳು ಬಲೆ ಬಲೆ ಅಂಡೆ ಬಿರಂತೀರ್ ಪಾಯ್ತರ ಒಂದು. ಪಾಯ್ತರ ಅನ್ನೋದು ಯಾನ್ ಬಿಟ್ಪುಜಿರೆ ಅಲೆಗೆ ಕಾಡ್ಬೇನೆ.
ಅಂದ್.
ಪೋಯನ ಪೊದೆ ಕೊರಿ ಪೋತೀರ ಎಂಜಾರು ಪಂಡರ ಪುರಡ್ದು ಮೂರು ಸೋಬಣ್ಣತ ಹೋಯ್ತೊಂದು ಪೋತಿನಲ್ಲಿ ಯಾನ್ ಎಂಕುಲ ಕಾಡ್ಬೇನೆ ಆತ ಪೋತಿ ಪೋಡ್ಗೆ ಆತಂದೆ ಆತು.
ಆತ ರಶ್ ಇಲ್ಲ ಆತೆ ಬೊಕ್ಕ.
ಸಡನ್ ಕೂತು ನೆಂಚ.
ಎನ್ನ ಮಾಮಿ ಬಾರಿ ಖುಷಿ ಆತನ್ ಟೂರ್ ಅತೆ.
ಖುಷಿ ಆನ್ ಮಾತಾಡ ಜನ ಜೋಕುಲ್ಲ ಮಲ್ಲಗಲ್ಲ ಪೂರ ಮೈಕೆ ಎದಕೆನ್ನೆ.
ಖುಷಿ ಅಣ್ಣ ಅಂದ.
ಮಲ್ಲೆ ಕನ್ನಡ ಮಾತೆಲ್ಲ.
ಖುಷಿ ಆತ. ಮಾತೆಲ್ಲ ಹುಷಾರಿಡೆ ಬರ್ತಾರ ಬೇರೆ.
ಪೂರೆಲ್ಲ ಹುಷಾರಿ ಆತ.
ಮೀನು ಫ್ರೈ, ಅಂಚನೆ ಒಂದು ಬಪ್ಪಂಕಾಯಿ, ಬಪ್ಪಂಕಾಯಿ ಉಪ್ಪು ಕರಿ. ಒಂದು ಪರ್ಂದಂದು ಕಂದಿನಿ 5 ದಿನ ಆಂಡ್ ಪರ್ಂದಜಿ, ಐಕ್ ಉಪ್ಪು ಕರಿ ಮಂತೆ.
ಮಧ್ಯಾಹ್ನದ ವನಸ್ಪುರ ಅದೊಂತೆ ರೆಸ್ಟ್ ಮಂತೀನಿ. ರೆಸ್ಟ್ ಪಂಡ ಮಾಮಿಡ ಮಾತ ಸ್ಟೋರಿ ಕೇನಿ, ಮಾಮಿ ಮಾತ ವಿಷಯ ಪನೊಂದಿತ್ತೆರ್. ಅಂಚ ಅರೆಡ ಪಾತೆರೊಂದಿತ್ತೆ. ಅಂಚ ಇತ್ತೆ ದೈ ಮಾತ ತೂವೊಂದು ಬರ್ಕಂದು ಒಂಜಿ ರೌಂಡ್ ಬತ್ತೆ. ಮಾತೆಟ್ಲ ಪೂ ಆತುಂಡು. ಬರ್ಸ ಜೋರು ಬರೊಂದಿಪ್ಪುನಗ ಒಯಿಟ್ಲ ಪೂ ಆವೊಂದಿತ್ತಿಜಿ. ಇತ್ತೆ ಮಸ್ತ್ ಮಾತೆಟ್ಲ ಪೂ ಆತುಂಡು. ಎಂಕ್ ಕೇಪುಳ ಪೂ ಉಂಡತೆ ಕಶಿತ, ಅವು ತೂದು ಖುಷಿ ಆಂಡ್. ಮಸ್ತ್ ಗೊಂಚಿಲಾತುಂಡು. ಯಾನ್ ಸುಮಾರು ದಿನ ಆಂಡ್ ಈ ಸೈಡ್ ಬರಂದೆ ತೂವಂದೆ. ಪಂಡ ಬಯ್ಯ ಟ್ಯೂಷನ್ ಇಪ್ಪುನತೆ, ಅಂಚ ಐಟೆ ಬಿಸಿ ಇಪ್ಪುವೆ. ಇನಿ ತೂನ ಖುಷಿ ಆಂಡ್, ಮಸ್ತ್ ಗೊಂಚಿಲ್ ಪೂ ಆದಿತ್ತುಂಡು. ಅಂಚನೆ ಕೋರಿ ಕೊಟ್ಟು ಉಂದು ದೈ ಅಂಡ ಮಸ್ತ್ ಇತ್ತುಂಡು. ಬೊಕ ಅಳಿದೆ ಪೋದಿತ್ತುಂಡು. ಅಲ್ಲಿತ್ತೆ ಕುಡೊಂಜಿ ದೈ ಇತ್ತುಂಡು, ಐಟ್ ಪೂ ಆತುಂಡು, ತೂದು ಖುಷಿ ಆಂಡ್. ಓಕೆ ಫ್ರೆಂಡ್ಸ್, ಇಡೆಗ್ ಇನಿತಿ ವ್ಲಾಗ್ ಎಂಡ್ ಮಂತೊಂದುಲ್ಲೆ. ನನ ಎಲ್ಲದ ವ್ಲಾಗ್ ತಿಕ್ಕುಗ.